ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಆಷಾಢ ಏಕಾದಶಿಯ ವಿಶೇಷವಾದ ದಿನದ ಉಪವಾಸಕ್ಕೆ ಒಂದು ಒಳ್ಳೆಯ ರುಚಿಕರವಾದ ಹಾಗೂ ಆರೋಗ್ಯಕರವಾದ ಸಬ್ಬಕ್ಕಿ ಖಿಚಡಿ ಮಾಡಿ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅಗಲವಾದ ಪಾತ್ರೆಯನ್ನೇ ತಗೊಳ್ಳಿ, ಖಿಚಡಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಬೌಲಷ್ಟು ನಾನಿಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿಯನ್ನು ಸ್ವಲ್ಪ ಹುರಿಬೇಕಾಗತ್ತೆ, ಒಂದು ಸ್ವಲ್ಪ ಬೆಚ್ಚಗಾಗುವವರೆಗೂ ಅಷ್ಟೇ ಹುರಿರಿ, ಹೆಚ್ಚಿನ ಹುರಿಯೋದು ಬೇಡ. ಇದು ಯಾಕಂದರೆ ಬಿಡಿ ಬಿಡಿಯಾಗಿ ಚೆನ್ನಾಗಿ ಆಗಬೇಕು ಅಂದರೆ ಸಬ್ಬಕ್ಕಿ ಖಿಚಡಿ ಈ ರೀತಿಯಾಗಿ ಮಾಡಿಕೊಳ್ಳಿ. ಮಾಡಿ ಇದನ್ನು ಸ್ವಲ್ಪ ಬೆಚ್ಚಗಾದ ನಂತರ ಇದನ್ನು ತೆಗೆದು ನಾವು ತೊಳೆದು ಇದರಲ್ಲಿ ನೀರು ಹಾಕಿ ನಾವು ರಾತ್ರಿ ಪೂರ್ತಿ ಇಟ್ಟು ಇದನ್ನು ಖಿಚಡಿಯನ್ನು ಮಾಡ್ಕೋಬಹುದು. ಇವಾಗ ಇದು ಹುರಿದಾಗಿದೆ, ಬಿಸಿಯಾಗಿದೆ. ಈಗ ಇದನ್ನು ಒಂದು ಬೌಲ್ಗೆ ನಾನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿಕೊಂಡು ನೋಡಿದರೆ ನಿಮಗೆ ಏನೂ ಅರ್ಥ ಆಗಲ್ಲ. ಇವಾಗ ನೋಡಿ, ಇಲ್ಲಿ ಇದು ಹುರಿದಿರುವಂಥ ಸಬ್ಬಕ್ಕಿ ಏನಿದೆ ಅದು ತಣ್ಣಗಾಗಬೇಕು. ಮತ್ತು ಅಂಟಂಟಾಗತ್ತೆ, ಗಂಟು ಗಂಟಾಗತ್ತೆ ಸಬ್ಬಕ್ಕಿ ಖಿಚಡಿ ಮಾಡಿದಾಗ. ನಾವು ಆ ರೀತಿಯಾಗಿ ಆಗಬಾರ್ದು, ಬಿಡಿ ಬಿಡಿಯಾಗಬೇಕು, ಉದುರು ಉದುರಾಗಿ ಆಗಬೇಕು ಮತ್ತು ಸಾಫ್ಟಾಗಿ ಚೆನ್ನಾಗಿ ಇರಬೇಕು ಅಂದರೆ ನಾನು ಹೇಳೋ ಪ್ರಕಾರ ನೀವು ಈ ಖಿಚಡಿಯನ್ನು ಮಾಡಿ. ಈಗ ಹಗುರವಾದ ಕೈಗಳಿಂದ ಒಂದು ಎರಡರಿಂದ ಮೂರು ಸಲ ನಾವು ಈ ಸಬ್ಬಕ್ಕಿಯನ್ನು ತೊಳಿಬೇಕಾಗತ್ತೆ. ಈಗ ಸಬ್ಬಕ್ಕಿ ತೊಳೆದು ಆಗಿದೆ. ಇದಕ್ಕೆ ಸಾಕಷ್ಟು ನೀರು ಹಾಕಿ ನಾವು ಇದನ್ನು ಹದಿನೈದು ನಿಮಿಷ ಮುಚ್ಚಿಡಬೇಕು. ಈಗ ಇಲ್ಲಿ ಹದಿನೈದು ನಿಮಿಷ ಆಗಿದೆ. ಈಗ ಹಗುರವಾದ ಕೈಗಳಿಂದ ನೀರು ಸ್ವಲ್ಪ ಈ ರೀತಿಯಾಗಿ ಮಾಡಿಕೊಂಡು ಇದರಲ್ಲಿನ ನೀರನ್ನು ನಾವು ತೆಗೀಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಇದರಲ್ಲಿ ಸ್ಟಾರ್ಚ್ ಏನಿರುತ್ತೆ ನೋಡಿ, ಆ ಸ್ಟಾರ್ಚ್ ಎಲ್ಲ ಪೂರ್ತಿಯಾಗಿ ಹೋಗುತ್ತೆ. ಆವಾಗ ನಾವು ಮಾಡಿರುವಂಥ ಖಿಚಡಿ ಚೆನ್ನಾಗಿ ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಆಗುತ್ತೆ. ಈಗ ಇದನ್ನು ನೀರು ತೆಗೆದು ನಾನು ಇದರಲ್ಲಿ ಒಂದು ಅರ ಒಂದು ಕಪ್ ನಾವೇನು ಸಬ್ಬಕ್ಕಿ ತೊಗೊಂಡಿದ್ವಲ್ಲ, ಅದೇ ಕಪ್ನಿಂದ ಅರ್ಧ ಕಪ್ಪಷ್ಟು ನಾನಿಲ್ಲಿ ನೀರು ಹಾಕಿದ್ದೀನಿ. ನೀರು ಹಾಕಿ ಇದರ ಮೇಲೆ ಮತ್ತೆ ಪ್ಲೇಟನ್ನು ಮುಚ್ಚಿ ನಾವು ಬೆಳಿಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ಪೂರ್ತಿ ಇದನ್ನು ನೆನೆಲಿಕ್ಕೆ ಇಡಬೇಕು. ಇಲ್ಲಾಂದರೆ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೀವು ಹಾಗೇನೆ ನೆನೆಲಿಕ್ಕೆ ಇಟ್ಟು ನೀವು ತಗೋಬಹುದು. ಇವಾಗ ಇದು ಐದು ಗಂಟೆ ಆಗಿದೆ. ಇವಾಗ ನೋಡಿ, ಇಲ್ಲಿ ಚೆನ್ನಾಗಿ ನೆಂದಿದೆ ಕೂಡ, ಸಬ್ಬಕ್ಕಿ ಉದುರು ಉದುರಾಗಿ ಚೆನ್ನಾಗಿ ಆಗಿದೆ. ಈ ರೀತಿ ಆದರೆ ನಾವು ಮಾಡಿರುವಂಥ ಖಿಚಡಿ ಏನಿದೆ ನೋಡಿ, ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಎಷ್ಟೊಂದು ಸಾಫ್ಟಾಗಿದೆ ಈ ಸಬ್ಬಕ್ಕಿ ಕೂಡ. ಸಬ್ಬಕ್ಕಿ ಖಿಚಡಿ ಮಾಡಲಿಕ್ಕೆ ಸ್ವಲ್ಪ ಅಗಲವಾದ ಪಾತ್ರೆಯನ್ನೇ ತಗೊಳ್ಳಿ. ಸಬ್ಬಕ್ಕಿ ನೆನೆ ಇಡಲಿಕ್ಕೂ ಕೂಡ ಅಗಲವಾದ ಪಾತ್ರೆಯನ್ನೇ ತಗೊಳ್ಳಿ, ಮತ್ತು ಸಬ್ಬಕ್ಕಿ ಒಗ್ಗರಣೆಗೆ ಕೂಡ ಅಗಲವಾದ ಪಾತ್ರೆಯನ್ನೇ ತಗೊಳ್ಳಿ. ಈಗ ನಾನು ಆ ಪಾತ್ರೆಗೆ ಒಂದು ಟೀ ಟೇಬಲ್ ಸ್ಪೂನಷ್ಟು, ಒಂದು ಬೌಲ್ ಸಬ್ಬಕ್ಕಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಹಸಿ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇಲ್ಲಿ ಸೇರಿಸಿದ್ದೀನಿ. ನೀವು ತುಪ್ಪದ ಬದಲಿಗೆ ಎಣ್ಣೆ ಕೂಡ ಹಾಕಬಹುದು.
ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಚಿಕ್ಕ ಸೈಜಿನ ಆಲೂಗಡ್ಡೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಆಲೂಗಡ್ಡೆಯನ್ನು ಕುದಿಸಿನೂ ಕೂಡ ತೊಗೋಬಹುದು. ನಾನು ಇದನ್ನು ಕುದಿಸಲಿಲ್ಲ, ಹಾಗೇನೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಒಗ್ಗರಣೆಯಲ್ಲಿ ಹಾಕಿ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೊಳ್ಳಿ. ಆಲೂಗಡ್ಡೆ ಕಟ್ ಮಾಡಿದ ಮೇಲೆ ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ಆಲೂಗಡ್ಡೆ ಒಗ್ಗರಣೆಯಲ್ಲಿನೇ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೋಡಿ ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ. ಇವಾಗ ಇಲ್ಲಿ ನೋಡಿ ಕಟ್ ಆಗ್ತಾ ಇದೆ. ಈಗ ಇದರಲ್ಲಿ ಸ್ವಲ್ಪ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆ ಹಾಕಬಹುದು, ಇಲ್ಲಾಂದರೆ ಹಾಗೇನೂ ಮಾಡ್ಕೋಬಹುದು. ಹಾಗೆಯೇ ನಾನು ಇದರಲ್ಲಿ ಉಪ್ಪು ಕೂಡ ಸೇರಿಸಿದ್ದೀನಿ. ಉಪ್ಪು ಹಾಕಿದ ವಿಡಿಯೋ ಇಲ್ಲಿ ಆಗಲಿಲ್ಲ. ಈಗ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಎರಡು ನಿಮಿಷ ಬೇಯಿಸಬೇಕು. ಇವಾಗ ಇದರಲ್ಲಿ ಶೇಂಗಾ ಬೀಜದ ಪೌಡರನ್ನು ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ಮಾಡ್ಕೊಳ್ಳಿ, ಭಾಳ ನೈಸಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಬೌಲ್ ಸಬ್ಬಕ್ಕಿಗೆ ಮುಕ್ಕಾಲು ಬೌಲಷ್ಟು ನಾನು ಇಲ್ಲಿ ಶೇಂಗಾ ಬೀಜದ ಪೌಡರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದು ಮಿಕ್ಸ್ ಮಾಡ್ಕೊಂಡ ಕೂಡಲೇ ಇಲ್ಲಿ ನೋಡಿ ಸಬ್ಬಕ್ಕಿಯನ್ನು ತೊಗೊಂಡಿದ್ವಲ್ಲ, ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ ಅದನ್ನು. ಹಾಗೆಯೇ ಗಂಟು ಗಂಟು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಸಬ್ಬಕ್ಕಿಯನ್ನು ಇದರಲ್ಲಿ ಹಾಕಿ ಲೋ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ಮೇಲೆ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡು ನಿಮಿಷ ಹಾಗೇನೆ ಬಿಡಿ, ಲೋ ಫ್ಲೇಮ್ನಲ್ಲಿ ಇಡಿ. ಇವಾಗ ಎರಡು ನಿಮಿಷ ಆಗಿದೆ. ಇವಾಗ ನೋಡಿ ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಬಿಸಿ ಆಗಬೇಕು ಇದು. ಇದರ ಮೇಲೆ ಮತ್ತೆ ಪ್ಲೇಟನ್ನು ಮುಚ್ಚಿ ಮತ್ತೆ ಎರಡು ನಿಮಿಷ ಬಿಡಿ. ಇದೇ ರೀತಿ ನೀವು ಎರಡರಿಂದ ಮೂರು ಸಲ ಮಾಡಿ ನೋಡಿ. khichdi ಇಲ್ಲಿ ತುಂಬ ಚೆನ್ನಾಗಿ ಕರೆಕ್ಟಾಗಿ ಆಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಈಗ ಇದರಲ್ಲಿ ನಿಮಗೆ ಬೇಕು ಅಂತ ಅನಿಸಿದರೆ ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆ ಖಾರದ ಪುಡಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣಿನ ರಸ ಒಂದು ಅರ್ಧ ಟೀ ಸ್ಪೂನಷ್ಟು. ಇಲ್ಲಿ ನಾನು ಈ khichdi ಒಬ್ಬರಿಗೆ ಆಗುವಷ್ಟು ಮಾಡಿದ್ದೀನಿ. ನೀವು ಬೇಕಿದ್ದರೆ ಹೆಚ್ಚು ಕೂಡ ಮಾಡ್ಕೋಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪವಾಸದ ದಿನಕ್ಕೆ ಇದೊಂದು ಪರ್ಫೆಕ್ಟ್ ಆದಂಥ ರೆಸಿಪಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ಸುಲಭವಾದ ರುಚಿಕರವಾದ ಅಡುಗೆಗಳಿಗಾಗಿ ಆಹಾರಶ್ರೀ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.